ಇದು ನಿಮ್ಮ Star Kannada News. ಜಮ್ಮು ಕಾಶ್ಮೀರದ ಪೊಲೀಸ್ ಠಾಣೆಯಲ್ಲಿ ಸಂಭವಿಸಿದ ಸ್ಫೋಟದಲ್ಲಿ ಬರೋಬ್ಬರಿ ಒಂಬತ್ತು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಶ್ರೀನಗರದಲ್ಲಿ ಇರುವಂತಹ ನೌಗಾಮ್ ಪೊಲೀಸ್ ಸ್ಟೇಷನ್ ನಲ್ಲಿ ಆಗಿರುವಂತಹ ಅವಘಡ ಇದು. ಈ ಸ್ಫೋಟದಲ್ಲಿ ಒಟ್ಟು ಒಂಬತ್ತು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಮೂವತ್ತೆರಡಕ್ಕೂ ಹೆಚ್ಚು ಮಂದಿಗೆ ಗಾಯಗಳು ಆಗಿವೆ. ಉಗ್ರರಿಂದ ವಶಕ್ಕೆ ಪಡೆದಂತಹ ಅಮೋನಿಯಂ ನೈಟ್ರೇಟ್ ನ ಸ್ಟೇಷನ್ ನಲ್ಲಿ ಸ್ಟೋರ್ ಮಾಡಿ ಇಡಲಾಗಿತ್ತು. ಅದರ ಸ್ಯಾಂಪ್ಲಿಂಗ್ ಅನ್ನ ಪಡಿತಾ ಇದ್ದಂತಹ ಟೈಮ್ ನಲ್ಲಿ ಅಮೋನಿಯಂ ನೈಟ್ರೇಟ್ ಏಕಾಏಕಿ ಬ್ಲಾಸ್ಟ್ ಆಗಿದೆ. ಠಾಣೆಯಲ್ಲಿ ಇದ್ದಂತ ಸ್ಫೋಟಕ ಬ್ಲಾಸ್ಟ್ ಆಗ್ತಾ ಇದ್ದಾಗೆ ಒಂಬತ್ತು ಜನರ ಜೀವ ಹೋಗಿದೆ. ಪೊಲೀಸರು, ಎಫ್ ಎಸ್ ಎಲ್ ಅಧಿಕಾರಿಗಳೇ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಸ್ಫೋಟದ ತೀವ್ರತೆಗೆ ಪೊಲೀಸ್ ಠಾಣೆ ಸಂಪೂರ್ಣವಾಗಿ ಹಾನಿಗೀಡಾಯಿತು. ಅಕ್ಕಪಕ್ಕದ ಕಟ್ಟಡಗಳಿಗೂ ಹಾನಿಯಾಗಿದೆ. ಸಿಸಿಟಿವಿಯ ಫುಟೇಜ್ಗಳು ಸ್ಫೋಟದ ತೀವ್ರತೆ ಎಷ್ಟಿತ್ತು, ಎಷ್ಟು ಭಯಾನಕವಾಗಿದೆ ಅನ್ನೋದನ್ನ ಹೇಳ್ತಾ ಇವೆ. ಆ ಸ್ಫೋಟದ ತೀವ್ರತೆಗೆ ಸಾಕ್ಷಿಯಾಗಿವೆ ಈ ಮೂರು ಸಿಸಿಟಿವಿ ಫುಟೇಜ್ಗಳು. ಶ್ರೀನಗರದಲ್ಲಿ ಇರುವಂತಹ ನೌಗಾಮ್ ಪೊಲೀಸ್ ಠಾಣೆ, ಆ ಠಾಣೆ ಬ್ಲಾಸ್ಟ್ ಆಗಿದೆ. ಫರೀದಾಬಾದ್ನಲ್ಲಿ ಮೊನ್ನೆಯಷ್ಟೇ ಎರಡ್ ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಸ್ಫೋಟಕಗಳನ್ನ, ಅಷ್ಟು ಕೆಜಿಗಳನ್ನ ಸೀಸ್ ಮಾಡಿದ್ರಲ್ಲ ಡಾಕ್ಟರ್ ಮುಜಾಮಿಲ್ ವಿಚಾರಣೆಯ ನಂತರದಲ್ಲಿ ಅದನ್ನ ತಗೊಂಬಂದು ನೌಗಾಮ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇಡಲಾಗಿತ್ತು. ಯಾಕಂದ್ರೆ ಕಾರ್ಯಾಚರಣೆಯನ್ನು ಮಾಡಿದ್ದು, ಇಡೀ ಪ್ರಕರಣವನ್ನ ವಿಧ್ವಂಸಕ ಕೃತ್ಯವನ್ನ ಬೆಳಕಿಗೆ ತಂದಿದ್ದು ನೌಗಾಮ್ ಠಾಣೆಯ ಪೊಲೀಸರು. ಹಾಗಾಗಿ ಅಲ್ಲಿ ತಂದು ಸ್ಟೋರ್ ಮಾಡಲಾಗಿತ್ತು. ಓಪನ್ ಏರಿಯಾದಲ್ಲಿ, ನೌಗಾಮ್ ಸ್ಟೇಷನ್ ನ ಓಪನ್ ಏರಿಯಾದಲ್ಲಿ ಅದನ್ನ ಸ್ಟೋರ್ ಮಾಡಿ ಇಡಲಾಗಿತ್ತು. ನಿನ್ನೆ ಹಾಗೂ ಮೊನ್ನೆ ಎರಡು ದಿನಗಳಿಂದ ಎಫ್ ಎಸ್ ಎಲ್ ಟೀಮ್ ಹಾಗೂ ರೆವಿನ್ಯೂ ಅಧಿಕಾರಿಗಳ ಸಮ್ಮುಖದಲ್ಲಿ ಅದರ ಸ್ಯಾಂಪಲ್ ಗಳನ್ನು ತೆಗೆದುಕೊಳ್ಳುವ ಕೆಲಸ ಆಗ್ತಾ ಇತ್ತು. ಯಾಕೆಂದ್ರೆ ಫಾರ್ the investigation ಆ ಫಾರೆನ್ಸಿಕ್ ಲ್ಯಾಬ್ಗೆ ಅದನ್ನು ಕಳಿಸಬೇಕಾಗಿತ್ತು. ಹಾಗಾಗಿ ಆ ಸ್ಯಾಂಪಲ್ ಗಳನ್ನ ಪಡೆದುಕೊಳ್ಳುವಂತಹ ಕೆಲಸ ಆಗ್ತಾ ಇತ್ತು. ಹಲವು ಪೊಲೀಸ್ ಸಿಬ್ಬಂದಿಗಳು ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ರು. ಹಾಗಾದ್ರೆ ಹೇಗೆ ಈ ಸ್ಫೋಟ ಸಂಭವಿಸಿತು? ಈ ಒಂದು ಘಟನೆ ಆಶ್ಚರ್ಯ ಮತ್ತು ಸಂಶಯಕ್ಕೂ ಮೂಲವಾಗಿದೆ. ಯಾಕೆಂದ್ರೆ ಯೂಸಲಿ ಈ ರೀತಿ ಸೀಸ್ ಆಗಂತ ಶಾಂಪಲ್ಗಳು ಅಲ್ಲಿ ಪ್ಯಾಕ್ ಮಾಡಿಬಿಟ್ಟು ಲ್ಯಾಬ್ಗೆ ಕಳಿಸ್ತಾರೆ. ಅದನ್ನ ಫಾರೆನ್ಸಿಕ್ ಲ್ಯಾಬ್ನವರು ಪರೀಕ್ಷೆ ಮಾಡಬೇಕಂದ್ರೆ ಎಲ್ಲ ತರದ ಪ್ರೊಟೆಕ್ಟಿವ್ ತಗೊಂಡಿರ್ತಾರೆ. ಹಾಗಾದ್ರೆ ಆ ಸಮಯದಲ್ಲಿ ಅಮೋನಿಯಂ ನೈಟ್ರೇಟ್ ಆಗಿದ್ರೆ, ಯಾಕೆಂದ್ರೆ ಇದು ಅನ್ಯೂಸಲ್, ಯಾಕೆಂದ್ರೆ ಅಮೋನಿಯಂ ನೈಟ್ರೇಟ್ ಅದಾಗಿ ಅದು ಎಂದಿಗೂ ಸ್ಫೋಟ ಆಗೋದೇ ಇಲ್ಲ. ಅದಕ್ಕೆ ಒಂದು ಡೆಟೋನೇಟಿಂಗ್ ಸಬ್ಸ್ಟೆಂಟ್ ಆಗುತ್ತೆ ಅಥವಾ ಫೈರ್, ಹೀಗೆ ಏನಾದ್ರೂ ಒಂದು ಅದರ ಹತ್ರ ಇರಬೇಕು. ಅದಕ್ಕೆ ಇವೆರಡೂ ಇಲ್ಲದೆ ಇದ್ದಾಗ ತಾನಾಗಿಯೇ ಸ್ಫೋಟ ಆಗೋದೇ ಇಲ್ಲ. ಅದೇ ಆಶ್ಚರ್ಯವಾಗಿದೆ. ಅದೇ ಇವಾಗ ತನಿಖೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ತುಂಬಾ ಜನ ಸತ್ತಿದ್ದಾರೆ. ಸೊ ಹಾಗಾದ್ರೆ ಇನ್ನೊಂದು ಕಾರಣ ಹೇಳುವುದಾದರೆ, ನಮ್ಮ ಜಮ್ಮು ಕಾಶ್ಮೀರದಲ್ಲಿ ಈಗ ಟೆಂಪರೇಚರ್ ತುಂಬಾ ಕಡಿಮೆ ಇದೆ. ಅಂದ್ರೆ ಎಸ್ಪೆಷಲಿ ನೌಗಾಮ್ದಲ್ಲಿ ಮೈನಸ್ ಮೈನಸ್ ತ್ರೀ ಇದೆ. ರಾತ್ರಿ ಹನ್ನೊಂದು ಗಂಟೆಗೆ ಮೈನಸ್ ತ್ರೀ ವರೆಗೂ ಹೋಗುತ್ತೆ. ಸೊ ಅಲ್ಲಿ ಏನಾದ್ರೂ ಈ ಚಳಿ ಕಾಸ್ಲಿಕ್ಕೆ ಈ ಕೋಲ್ ಫೈರ್ ಅಂತ ಇರುತ್ತೆ, ಇಲ್ಲ ಅಂದ್ರೆ ಹೀಟರ್ಸ್ ಇಟ್ಟಿರ್ತಾರೆ. ಅದರಿಂದ ಏನಾದ್ರೂ ಅದರಿಂದ ಏನಾದ್ರೂ ಆಗಿರಬಹುದು, ಅದು ಪಾಸಿಬಿಲಿಟಿ ಇದೆ. ಕೊನೆಯದಾಗಿ ಹೇಳ್ಬೇಕಂದ್ರೆ ಇವೆಲ್ಲವನ್ನು ತನಿಖೆ ಮಾಡಿದ್ಮೇಲೆ ಗೊತ್ತಾಗುತ್ತೆ ಏನಾಗಿತ್ತು, ಅನ್ನೋದು ವಿಷಯ. ಆದ್ರೆ ಇಂಥ ಸ್ಫೋಟಗಳನ್ನ ಸೀಸ್ ಮಾಡಿದಂತ ಟೈಮ್ ನಲ್ಲಿ ಅದನ್ನ ಸ್ಟೋರ್ ಮಾಡೋದಕ್ಕೆ ಅಥವಾ ಅದನ್ನ ಹ್ಯಾಂಡಲ್ ಮಾಡೋದಕ್ಕೆ, ಅದರ ಸ್ಯಾಂಪಲ್ ಗಳನ್ನ ಪಡೆಯೋದಕ್ಕೆ ಒಂದು ಪ್ರೋಟೋಕಾಲ್ ಅಂತ ಇರುತ್ತೆ. ಫಸ್ಟ್ ಆ ಸ್ಥಳವನ್ನ ಮಹಾಜರ್ ಮಾಡಿ ಅಲ್ಲಿರ್ತಕ್ಕಂಥ ಸ್ಯಾಂಪಲ್ಸ್ ನ ಯೂಸಲಿ ಎಕ್ಸ್ಪ್ಲೋಸಿವ್ಸ್ ಅಂದಿದ ತಕ್ಷಣ ಬಾಂಬ್ ಡಿಸ್ಪೋಸಲ್ ಸ್ಕ್ವಾಡ್ ಇಲ್ಲ ಅಂದ್ರೆ ಎಫ್ ಎಸ್ ಎಲ್ ಅವ್ರನ್ನ ಕರೆದ್ಬಿಟ್ಟು ಅದಾದ ನಂತರ ಆ ಎಕ್ಸ್ಪ್ಲೋಸಿವ್ ಹ್ಯಾಂಡಲ್ ಮಾಡೋದು ಪ್ರೊಸೆಸಿಂಗ್ ಬೇರೆನೆ ಇರುತ್ತೆ. ಕೊನೆಗೆ ನಾವು ಏನೇ ಹೇಳಿದ್ರು ಅದಕ್ಕೆ ತನಿಖೆನೇ ಸೂಕ್ತ. ನೌಗಾಮ್ ಸ್ಟೇಷನ್ ಅಲ್ಲಿ ಸಂಭವಿಸಿದ ಈ ಬ್ಲಾಸ್ಟ್ ನಲ್ಲಿ ಒಂಬತ್ತು ಜನರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಆ ಒಂಬತ್ತು ಜನರಲ್ಲಿ ಒಬ್ಬರು ಸ್ಟೇಟ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯ ಅಧಿಕಾರಿ, ಮೂವರು ಎಫ್ ಎಸ್ ಎಲ್ ಅಧಿಕಾರಿಗಳು, ಇಬ್ರು ಕ್ರೈಮ್ ರಿಂಗ್ ನ ಫೋಟೋಗ್ರಾಫರ್ಸ್, ಹಾಗೆಯೇ ಇಬ್ರು ರೆವೆನ್ಯೂ ಅಧಿಕಾರಿಗಳು, ಮತ್ತೊಬ್ಬ ಟೈಲರ್ ಕೂಡ ಸಾವನ್ನು ಅಪ್ಪಿದ್ದಾರೆ. ಇದರ ಜೊತೆಗೆ ಗಾಯಗೊಂಡವರು ಸುಮಾರು ಮೂವತ್ತೆರಡು ಜನ, ಇಪ್ಪತ್ತೇಳು ಜನ ಪೊಲೀಸರೇ ಗಾಯಗೊಂಡಿದ್ದಾರೆ, ಇಬ್ಬರು ರೆವೆನ್ಯೂ ಅಧಿಕಾರಿಗಳು ಗಾಯಗೊಂಡಿದ್ದಾರೆ, ಮೂವರು ನಾಗರಿಕರು. ಸದ್ಯ ಜಮ್ಮು ಕಾಶ್ಮೀರದ ಪೊಲೀಸರೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಮಾಡ್ತಿದ್ದಾರೆ. ಅಲ್ಲಿನ ಪೊಲೀಸ್ ಕಮಿಷನರ್ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ, ಇದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ, ಈ ಘಟನೆ ಏನು ನಡೆದಿದೆ ಇದು ಆಕಸ್ಮಿಕವಾಗಿ ಆದದ್ದು, ಬೇರೆ ಯಾವುದೇ ರೀತಿಯಾದಂತಹ ಅನುಮಾನಾಸ್ಪದ ಚಟುವಟಿಕೆ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಟ್ ಕೆಲವು ಮಾಹಿತಿಗಳ ಪ್ರಕಾರ ಏನೋ ಒಂದು ಆಗಿದೆ, ಯಾವುದು ಅಮೋನಿಯಂ ನೈಟ್ರೇಟ್ ಅದಾಗಿ ಅದು ಸ್ಫೋಟ ಆಗೋಲ್ಲ, ಅದಕ್ಕೇನೋ ಒಂದು ಸಬ್ಸ್ಟೆಂಟ್ ನಲ್ಲಿ ಜಾಯಿನ್ ಆಗಿರ್ಬೇಕು, ಆ ಕಾರಣಕ್ಕೆ ಸ್ಫೋಟ ಆಗಿರ್ಬೋದು ಅಂತ ಹೇಳ್ತೀವಿ. ಆ ಸಬ್ಸ್ಟೆನ್ಸ್ ಏನು ಹ್ಯಾಂಡಲಿಂಗ್ ಮಾಡೋ ಟೈಮ್ ನಲ್ಲಿ ಪೊಲೀಸರು ಏನಾದ್ರು ಎಡವಟ್ ಮಾಡ್ಕೊಂಡ್ರ, ಅಥವಾ ಜಮ್ಮು ಕಾಶ್ಮೀರದಲ್ಲಿ ಈಗಾಗಲೇ ಮೈನಸ್ ಡಿಗ್ರಿಯಲ್ಲಿದೆ ಟೆಂಪರೇಚರ್, ಚಳಿ ಕಾಯಿಸುವುದಕ್ಕೆ ಇಟ್ಟಂತ ಬೆಂಕಿ ಕಿಡಿ ಏನಾದ್ರೂ ಅಲ್ಲಿ ತಾಕಿ ಬಿಡುತ್ತಾ? ಒಂದ್ ವೇಳೆ ಅದು ತಾಕಿದ್ರೆ ಕೂಡ ಅದು ನಿರ್ಲಕ್ಷ್ಯ ಅಲ್ವಾ? ಯಾಕೆಂದ್ರೆ ಹೋಗಿರೋದು ಒಂಬತ್ತು ಜೀವಗಳು. ಫರೀದಾಬಾದ್ನ ಸ್ಫೋಟಗಳನ್ನು ಇವರು ಸೀಸ್ ಮಾಡಿದಾಗ ದೇಶದಲ್ಲಿ ಯಾವುದೇ ವಿಧ್ವಂಸಕ ಕೃತ್ಯ ಆಗ್ಬಾರ್ದು ಅಂತ ಅದರ ಮಧ್ಯೆ ದೆಹಲಿಯಲ್ಲಿ ಸ್ಫೋಟ ಆಯ್ತು. ಇವರು ಸ್ಯಾಂಪಲ್ ಸಂಗ್ರಹಿಸುವುದಕ್ಕೆ ತಂದಂತಹ ಸೀಸ್ ಮಾಡಿಟ್ಟಿದ್ದಂತಹ ಸ್ಫೋಟಕ ಅದು ಬ್ಲಾಸ್ಟ್ ಆಗಿ ಒಂಬತ್ತು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಪೊಲೀಸ್ ಸ್ಟೇಷನ್ ಕಂಪ್ಲೀಟ್ಲಿ ಡ್ಯಾಮೇಜ್ ಆಗಿದೆ, ಅಕ್ಕಪಕ್ಕದ ಕಟ್ಟಡಗಳು ಕೂಡ ಡ್ಯಾಮೇಜ್ ಆಗಿವೆ. ಬಂಧುಗಳೇ, ಇದು ಈಗಿನ ಮಾಹಿತಿಯಾಗಿತ್ತು. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಕುರಿತು ನಿಮ್ಮ ಅನಿಸಿಕೆ ಏನೇ ಇದ್ರೂ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News YouTube channel. ಧನ್ಯವಾದಗಳು.